ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan M G channel. Friend, ಯಾರೆಲ್ಲ Karnataka Bank ಅಕೌಂಟ್ ಹೊಂದಿದ್ದೀರಾ, ಕರ್ನಾಟಕ ಬ್ಯಾಂಕ್ನಲ್ಲಿ ಪಾಸ್ಬುಕ್ ಮಾಡಿಸಿದ್ದೀರಾ, ಈ ಒಂದು ಕರ್ನಾಟಕ ಬ್ಯಾಂಕಲ್ಲಿ ನಿಮ್ಮ ಒಂದು ಅಕೌಂಟ್ನಲ್ಲಿ ಎಷ್ಟು ದುಡ್ಡು ಇದೆ ಅಂತ ನೀವು ಆರಾಮಾಗಿ ನೀವೇ ಚೆಕ್ ಮಾಡ್ಕೋಬೋದು. ಅದು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಫ್ರೆಂಡ್ ಫ್ರೆಂಡ್ ನಿಮ್ಮ ಹತ್ತಿರ Karnataka Bank ಪಾಸ್ಬುಕ್ <clears throat> ಇದೆಯಾ? ನೀವು Karnataka Bank ಪಾಸ್ಬುಕ್ಕಿಗೆ ಮೊದಲಿಗೆ ಫಸ್ಟ್ ಟೈಮ್ ಏನಾದರೂ ಓಪನ್ ಮಾಡಿದಾಗ ನೀವು ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಈಗ ಅಕೌಂಟು ಮಾಡಿಸೋ ಒಂದು ಟೈಮ್ನಲ್ಲಿ ನೀವು ಯಾವುದೇ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರ, ಆ ಒಂದು ಮೊಬೈಲ್ ನಂಬರ್ <clears throat> ನಿಮ್ಮ ಹತ್ರ ಇರುತ್ತೆ, ನೀವು ಯೂಸ್ ಮಾಡ್ತಿದ್ದೀರ. ಆ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಆ ಒಂದು ಮೊಬೈಲ್ ತಗೊಳ್ಳಿ, ಆ ಒಂದು ಮೊಬೈಲ್ ತೊಗೊಳ್ಳಿ. ಅದೇ ನಂಬರ್ ನೀವು ಯಾವ ಅಕೌಂಟಿಗೆ ಕೊಟ್ಟಿರ್ತೀರ ಮೊಬೈಲ್ ನಂಬರ್, ಆ ಒಂದು ಮೊಬೈಲ್ ನಂಬರ್ ತೊಗೊಳ್ಳಿ. ತೊಗೊಂಡು ನಾನು ಇಲ್ಲಿ ನಂಬರ್ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಈ ಒಂದು ನಂಬರ್ನ ನೀವು ಡಯಲ್ ಮಾಡ್ಕೊಳ್ಳಿ. ಡಯಲ್ ಮಾಡಿಕೊಂಡು ನೀವು ಫೋನ್ ಮಾಡಿ. ಫೋನ್ ಮಾಡಿದಾಗ ಅದು ಮೂರು ನಾಲ್ಕು ಸಲ ರಿಂಗಾಗಿ ಅದೇ ಕಟ್ ಆಗುತ್ತೆ ಫ್ರೆಂಡ್. ಅದೇ ಕಟ್ಟಾಗಿ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಮೆಸೇಜ್ನಲ್ಲಿ ನಿಮ್ಮ ಒಂದು ಅಕೌಂಟ್ನಲ್ಲಿ ಎಷ್ಟು ದುಡ್ಡಿದೆ ಅಂತ ಅದೇ ಕಂಪ್ಲೀಟಾಗಿ ಮೆಸೇಜ್ನಲ್ಲಿ ಕಾಣುತ್ತೆ ಫ್ರೆಂಡ್. Easy method. ಈ ಒಂದು ನಂಬರ್ ಸೇವ್ ಮಾಡ್ಕೊಂಡಿರಿ. ನೀವು ಅದ್ರ ಬ್ಯಾಲೆನ್ಸ್ ಚೆಕ್ ಮಾಡ್ಬೇಕಂದ್ರೆ ಈ ನಂಬರ್ಗೆ ಫೋನ್ ಮಾಡಿದರೆ ಸಾಕು. ಅದೇ ಫೋನು ನಾಲ್ಕು ಮೂರು ಸಲ ರಿಂಗ್ ಆಗುತ್ತೆ, ಅದೇ ಕಟ್ ಆಗುತ್ತೆ. ನೀವು ಕಟ್ ಮಾಡೋದು ಬೇಡ. ಮೂರು ಸಲ ರಿಂಗ್ ಆಗಿ ಅದೇ ಕಟ್ ಆಗುತ್ತೆ. ಕಟ್ಟಾಗಿ ಒಂದೇ ನಿಮಿಷದಲ್ಲಿ ನಿಮಗೆ ಮೆಸೇಜ್ ಬರುತ್ತೆ. ಆ ಒಂದು ಮೆಸೇಜ್ನಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ನೀವು ಆರಾಮಾಗಿ ಚೆಕ್ ಮಾಡ್ಕೋಬೋದು. ನಿಮ್ಮ ಹತ್ರ ದೊಡ್ಡ ಮೊಬೈಲ್ ಇರಲಿ, ಸಣ್ಣ ಮೊಬೈಲ್ ಇರಲಿ, ಎಲ್ಲ ಮೊಬೈಲಲ್ಲೂ ಕೂಡ ಬರುತ್ತೆ. ಈಸಿಯಾಗಿ ನೀವು ಚೆಕ್ ಮಾಡ್ಕೋದು ಫ್ರೆಂಡ್. ಫ್ರೆಂಡ್, ಇದು ಭಾಳ ಯೂಸ್ ಮಾಡುವಂಥದ್ದು. ಕರ್ನಾಟಕ ಬ್ಯಾಂಕ್ನಲ್ಲಿ ಭಾಳ ಅಕೌಂಟ್ ಹೊಂದಿರೋರು ಈ ಒಂದು ಸಣ್ಣ ಮಕ್ಕಳು ಸ್ಕಾಲರ್ಶಿಪ್, ಈ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಯಾರೆಲ್ಲ ಓದ್ತಾ ಇದ್ದಾರಲ್ಲ, ಆ ಒಂದು ಮಕ್ಕಳಿಗೆ ಸ್ಕಾಲರ್ಶಿಪ್ಗೆ ಜಾಸ್ತಿ ಕರ್ನಾಟಕ ಬ್ಯಾಂಕ್ನಲ್ಲೇ ಅಕೌಂಟ್ ಕ್ರಿಯೇಟ್ ಮಾಡೋಕ್ಕೆ ಹೇಳ್ತಾರೆ. ಆ ಒಂದು ಕ್ರಿಯೇಟ್ ಮಾಡ್ಕೊಳೋರಿಗೆ ಯೂಸ್ ಆಗುತ್ತೆ ಫ್ರೆಂಡ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸೋ ಅಂತ ತಿಳಿಸಿದ್ದೀನಿ. ಹಾಗೆ ಈ ಒಂದು ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ. ಬಾಯ್.